ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 83. ನಾನು ನಿಮಗ್ಯಾರಿಗೂ ಬೇಡ ಅಂತ ಅಲ್ವಾ ನನ್ನ ಮದುವೆ ಮಾಡಿ ಕಳಿಸ್ತಾ ಇರೋದು. ನಾನು ನಿನ್ನ ಬಿಟ್ಟು ತುಂಬ ದೂರ ಹೊರಟು ಹೋಗ್ತೀನಿ, ಹಾಗಂತ ಬೇಜಾರು ಮಾಡ್ಕೋಬಾರ್ದು, ಮಾತು ಕೊಡಮ್ಮ ಅಂದ್ಲು. ಬಳಿಕ ಅವಳ ಆಸೆಯಂತೆ ನನ್ನ ಮಡಿಲಿನಲ್ಲಿ ಮಲಗಿಕೊಂಡು ನನ್ನ ಮುಖಾನೇ ತದೇಕ ಚಿತ್ತದಿಂದ ನೋಡ್ತಾ ಇದ್ಲು ಹೇಳಿದರು ಜಯಂತಿ. ವೇದಾಂತ್ ತನ್ನ ಮಡಿಲಲ್ಲಿದ್ದ ಅವಳನ್ನು ಸಾನು ಸಾನು ಎಂದು ಕರೆದಾಗ ಅವನ ಕರೆಗೆ ಅವಳು ಸ್ಪಂದಿಸಲಿಲ್ಲ. ವೇದ್, ನಂಗೇನೋ ಆಗ್ತಾ ಇದೆ, ತಲೆ ಸುತ್ತಿದಂತಾಗುತ್ತೆ, ವಾಂತಿ ಆದ ಹಾಗೆ ಆಗ್ತಾ ಇದೆ ಎಂದವಳು ಅವನ ಭುಜಕ್ಕೆ ಒರಗಿದಳು. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಅವಳು ನೆಲಕ್ಕೆ ಬೀಳದಂತೆ ವೇದಾಂತ್ ಅವಳನ್ನು ಬಲವಾಗಿ ಹಿಡಿದುಕೊಂಡಿದ್ದ. ನಿಂಗೆ ಹಸಿವು ತಡ್ಕೊಳ್ಳೋಕೆ ಸಾಧ್ಯ ಆಗಲ್ವಲ್ಲ ಸಾನು, ಮದುವೆಯ ಗಡಿಬಿಡಿಯಲ್ಲಿ ಸರಿಯಾಗಿ ತಿಂದಿದ್ಯೋ ಇಲ್ವೋ, ಅದಕ್ಕೆ ವಿಪರೀತ ಹಸಿವಾಗಿರಬೇಕು, ವೀಕ್ನೆಸ್ಗೆ ತಲೆ ಸುತ್ತಿ ಬಂದಿರಬೇಕು, ಏನಾದರೂ ತಿಂದರೆ ಸರಿ ಹೋಗ್ಬೋದು, ಈಗ ಏನು ತಿಂತೀಯಾ ಅಂತ ಹೇಳು, ತಂದುಕೊಡೋಕೆ ಹೇಳ್ತೀನಿ. ವೇದಾಂತ್ ಪ್ರೀತಿಯಿಂದ ಅವಳ ಬಳಿ ವಿಚಾರಿಸಿಕೊಳ್ಳುತ್ತಿದ್ದ. ನನಗೆ ಏನು ತಿಂದರೂ ವಾಂತಿ ಬರುವ ಹಾಗೆ ಆಗುತ್ತೆ, ತುಂಬ ಆಯಾಸ ಆಗ್ತಾ ಇದೆ, ನನ್ನ ವಾಶ್ರೂಮ್ಗೆ ಕರ್ಕೊಂಡು ಹೋಗ್ತೀಯಾ ಪ್ಲೀಸ್ ಎಂದು ಹೇಳಿದಳು. ವೇದಾಂತ್ ಅವಳನ್ನು ಒಂದು ಚೇರ್ನಲ್ಲಿ ಕೂರಿಸಿ ಆಧರಿಸಿ ಹಿಡಿದುಕೊಂಡಿದ್ದ. ಅಷ್ಟರಲ್ಲಿ ಜಯಂತಿಯವರಿಗೆ ಯಾರೋ ವಿಷಯ ತಿಳಿಸಿದ್ದರು. ಅವರು ಕುಸುಮ ಎಲ್ಲ ಓಡಿಕೊಂಡು ಅಲ್ಲಿಗೆ ಬಂದಿದ್ದರು. ಎಲ್ಲರೂ ತುಂಬ ಗಾಬರಿಗೊಂಡಿದ್ದರು. ಮೊದಲು ನಿನ್ನ ರೂಮ್ನಲ್ಲಿ ಮಲಗಿಸ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಸರಿ ಹೋಗ್ಬೋದು ಎಂದು ಹೇಳುತ್ತಾ ವೇದಾಂತ್ ಅವಳನ್ನು ಅನಾಮತ್ತಾಗಿ ಎತ್ತ ಹೊರಟಾಗ, ಬೇಡ ಬೇಡ, ಒಮ್ಮೆ ವಾಂತಿ ಆದರೆ ಎಲ್ಲ ಸರಿ ಹೋಗುತ್ತೆ ಕಣ್ಮುಚ್ಚಿ ಅವನಿಗೊರಗಿ ಕುಳಿತುಕೊಂಡು ಹೇಳಿದಳು ಸನ್ನಿಧಿ. ಮದುವೆ ಎಂದ ಮೇಲೆ ಮದುಮಗ ಮತ್ತು ಮದುಮಗಳು ಅಂದಿನ ಕೇಂದ್ರಬಿಂದು ಅಲ್ಲವೇ? ಅಲ್ಲಿ ಇದ್ದ ಜನರಲ್ಲಿ ಅನೇಕರು ಬಂದು ಗುಂಪು ಸೇರತೊಡಗಿದರು. ಅದಾಗಲೇ ವಿಷಯ ತಿಳಿದ ಕೆಲವರು ಅವಳತ್ತ ಧಾವಿಸಿ ಬಂದಿದ್ದರು. ಏನಾಯಿತು ಹುಡುಗಿಗೆ, ಬಿದ್ದುಬಿಟ್ಲಾ ಯಾಕೆ? ಇನ್ನೊಬ್ಬರು ಕೇಳಿದರು. ಹೊಟ್ಟೆ ಹಸಿವಾಗಿರಬೇಕು, ಏನಾದರೂ ತಿನ್ನೋಕೆ ಕೊಡಿ. ಯಾರಿಂದಲೋ ವಿಷಯ ತಿಳಿದ ಜಯಂತಿಯವರು ಅಲ್ಲಿಗೆ ಓಡಿ ಬಂದಿದ್ದರು. ಆಗ ಒಬ್ಬ ವಯಸ್ಸಾದ ಮಹಿಳೆ ಹೇಳಿದರು. ಈ ಹುಡುಗಿಯ ಮದುವೆ ಒಬ್ಬನ ಜೊತೆ ನಿಶ್ಚಯ ಮಾಡಿ ಇನ್ನೊಬ್ಬನ ಜೊತೆ ಮದುವೆ ಮಾಡಿದ್ರಲ್ಲ, ನಾನು ಆಗಿಂದಾನೂ ನೋಡ್ತಾ ಇದ್ದೆ. ಹುಡುಗಿಯ ಮುಖದಲ್ಲಿ ಮದುವೆ ಆಗ್ತಾ ಇದ್ದೀನಿ ಅನ್ನೋ ಸಂತೋಷ ಇರಲಿಲ್ಲ, ಮದುವೆ ಹೆಣ್ಣಿನ ಕಳೆಯೇ ಇರಲಿಲ್ಲ, ತುಂಬ ಸಪ್ಪಗಾಗಿದ್ಲು. ಮಾತ್ರವಲ್ಲ ತುಂಬಾನೇ ಅಳ್ತಾ ಇದ್ಲು. ಆವಾಗಲೇ ಅವಳಿಗೆ ಏನಾದರೂ ಅಸೌಖ್ಯತೆ ಇತ್ತೇನೋ, ಸಹಿಸೋಕೆ ಆಗದೆ ಅಳ್ತಾ ಇದ್ಲು ಅನ್ಸುತ್ತೆ ಎಂದು ಆಗಿನಿಂದ ಅವಳನ್ನು ಅಬ್ಸರ್ವ್ ಮಾಡಿದ ಮಹಿಳೆಯೊಬ್ಬರು ಹೇಳಿದರು. ಬನ್ನಿ, ಹುಡುಗಿಗೆ ಏನೋ ಆಗಿದೆ, ನೋಡ್ಕೊಂಡು ಬರೋಣ ಎಂದು ಹೇಳುತ್ತಾ ಒಬ್ಬರ ಹಿಂದೆ ಒಬ್ಬರು ಬಂದು ಏನಾಯಿತು, ಆಗ ಚೆನ್ನಾಗೇ ಇದ್ಲಲ್ಲ, ಈಗ ಏನಾಯಿತು ಎಂದು ಕೇಳಿಕೊಂಡು ಸುತ್ತುವರಿದಾಗ ಸನ್ನಿಧಿಯ ಮುಖದಲ್ಲಿ ಬೆವರು ಕಾಣಿಸಿತು. ಒಬ್ಬೊಬ್ಬರಾಗಿ ಜನ ಬಂದು ಸೇರತೊಡಗಿದರು. ಜನ ಅವಳ ಸುತ್ತಲೂ ಸುತ್ತುವರಿದಾಗ ಗಾಳಿಯಾಡುವುದು ಕಡಿಮೆಯಾಯಿತು. ಪ್ಲೀಸ್, ಇಲ್ಲಿ ಜನ ಸೇರಬೇಡಿ, ಅವಳಿಗೆ ಸಫೊಕೇಟ್ ಆಗುತ್ತೆ. ಜನ ತುಂಬಿದಾಗ ಗಾಳಿ ಕಡಿಮೆಯಾಗಿ ಉಸಿರು ಕಟ್ಟಿದ ಹಾಗಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ಗಾಳಿ ಆಡಿದಷ್ಟು ಒಳ್ಳೆಯದು. ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವೀಕ್ನೆಸ್ಗೆ ಹೀಗೆ ಆಗಿರಬೇಕು. ನಾನು ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳ್ತೀನಿ ಎಂದು ಹೇಳಿ ವೇದಾಂತ್ ವೈದ್ಯರಿಗೆ ಕಾಲ್ ಮಾಡಿದ್ದ. ಆದರೆ ಅವರು ಕರೆ ಸ್ವೀಕರಿಸಲಿಲ್ಲ. ಅವನು ಮತ್ತೆ ಮತ್ತೆ ಕರೆ ಮಾಡಿದರೂ ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಅಲ್ಲೇ ಇದ್ದ ಫ್ಯಾನ್ನ ಗುಂಡಿ ಅದುಮಿದ ವೇದಾಂತ್.
ಅಷ್ಟರಲ್ಲಿ ಅಲ್ಲಿದ್ದ ಜನರು ಒಬ್ಬೊಬ್ಬರೇ ಹೋಗತೊಡಗಿದರು. ಜನ ಚದುರಿ ಗಾಳಿ ಆಡಿದಾಗ ಅವಳಿಗೆ ಸ್ವಲ್ಪ ಹಾಯೆನಿಸಿತು. ಅವಳಿಗೆ ವೊಮಿಟಿಂಗ್ ಸೆನ್ಸೇಷನ್ ಆಗತೊಡಗಿದಾಗ ವಾಕರಿಕೆ ಆಗುತ್ತಿತ್ತು. ಆದರೆ ವೊಮಿಟ್ ಆಗುತ್ತಿರಲಿಲ್ಲ. ಮದುವೆಯ ಗಡಿಬಿಡಿಯಲ್ಲಿ ಅವಳು ಏನು ತಿಂದ್ಲು ಏನು ಬಿಟ್ಲು ಅಂತ ನೋಡಿಕೊಳ್ಳೋಕೂ ನಂಗೆ ಟೈಮ್ ಸರಿಯಾಗಿ ಸಿಕ್ಕಿರ್ಲಿಲ್ಲ. ಈಗ್ಗೆ 4 ದಿನಗಳಿಂದ ಮನೆಯಲ್ಲಿ ತುಂಬಾ ಆತಂಕದ ವಾತಾವರಣ ಸೃಷ್ಟಿಯಾಗಿದ್ದರಿಂದ ಯಾರೂ ಒಟ್ಟಿಗೆ ಕೂತು ಊಟ ಮಾಡುತ್ತಿರಲಿಲ್ಲ. ಆ ಕಾರಣಕ್ಕಾಗಿ ಜಯಂತಿಯವರಿಗೆ ಮಗಳನ್ನು ಸರಿಯಾಗಿ ಗಮನಿಸಲು ಸಾಧ್ಯವಾಗಿರಲಿಲ್ಲ. ಇವತ್ತು ಬೆಳಗಿನ ತಿಂಡಿ ತಿಂದದ್ದೆಲ್ಲ ವಾಂತಿ ಮಾಡ್ಕೊಂಡ್ಬಿಟ್ಟಿದ್ಲು. ಆಮೇಲೆ ನೀರು ಕೂಡ ಕುಡಿದಿರಲಿಲ್ಲ. ಗ್ಯಾಸ್ಟ್ರಿಕ್ ಥರ ಆಯ್ತೇನೋ, ಹೊಟ್ಟೆಯೊಳಗೆ ಏನಾದರೂ ಇದ್ರಲ್ವಾ ವಾಂತಿಯಾಗೋದು. ಏನೂ ಇಲ್ಲ ಮಗಳ ತಲೆ ನೇವರಿಸುತ್ತಾ ಜಯಂತಿಯವರು ಪೇಚಾಡಿಕೊಂಡರು. ಜ್ಯೂಸ್ ಏನಾದರೂ ತಂದುಕೊಡ್ಲಾ ಸಾನು? ಸ್ವಲ್ಪ ಏನಾದರೂ ಕುಡಿದು ತಿಂದು ಮಾಡು, ಆಗ ಸರಿ ಹೋಗುತ್ತೆ, ಹೊಟ್ಟೆ ಸಂಕಟ ಕಡಿಮೆಯಾಗುತ್ತೆ ಜಯಂತಿಯವರು ಹೇಳಿದರು. ಅವಳು ಮಾತಾಡಲಿಲ್ಲ. ಕುಳಿತಲ್ಲಿಂದಲೇ ಸ್ವಲ್ಪ ಮುಂದಕ್ಕೆ ಬಗ್ಗಿದಳು. ವಾಕರಿಕೆ ಆಗುತ್ತಿತ್ತು. ಸರಿಯಾಗಿ ಕೂರಲು ಶಕ್ತಿ ಇರಲಿಲ್ಲ. ವೇದಾಂತ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಹೊಟ್ಟೆಯಲ್ಲಿ ತುಂಬ ಸಂಕಟ ಆಗ್ತಾ ಇದೆ, ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ತುಂಬ ಕಷ್ಟದಿಂದ. ನಿಧಾನವಾಗಿ ಮೆಲುದನಿಯಲ್ಲಿ ಉತ್ತರಿಸಿದಳು ಸನ್ನಿಧಿ. ಮನೆಯವರಿಗೆ ಯಾರಿಗೂ ಊಟ ಆಗಿರಲಿಲ್ಲ. ಹಾಗಾದ್ರೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಈಗಲೇ ನಿನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ವೇದಾಂತ್ ತನ್ನ ಕಾರಿನ ಡ್ರೈವರ್ಗೆ ಕಾಲ್ ಮಾಡಿದ. ಕಾರನ್ನ ಛತ್ರದ ಎಂಟ್ರೆನ್ಸ್ ಹತ್ರ ತಗೊಂಡು ಬಾಪ್ಪ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ. ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು, ಆಂಟಿ, ನಾನು ಈಗಲೇ ಇವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ. ಪಾಪ ಅದೆಷ್ಟು ಹೊತ್ತಿಂದ ಹೊಟ್ಟೆನೋವು ಅನುಭವಿಸ್ತಾ ಇದ್ಲೋ, ಈಗ ಹೇಳಿದಾಳೆ. ನಾವಿನ್ನು ಲೇಟ್ ಮಾಡೋದು ಬೇಡ ಎಂದು ಹೇಳುತ್ತಾ ಅವಳನ್ನು ಹೊತ್ತುಕೊಂಡು ಕಾರ್ನತ್ತ ಹೊರಟ ವೇದಾಂತ್. ಆಗ ಜಯಂತಿಯವರು ನಾನು ಬರ್ತೀನಿ ಎಂದು ಅವನ ಹಿಂದೆಯೇ ಹೊರಟರು. ಹೊಟ್ಟೆ ನೋವಿನಿಂದ ಒದ್ದಾಡುತ್ತಿದ್ದಳು ಸನ್ನಿಧಿ. ಅವಳ ಮುಖದಲ್ಲಿ ವಿಪರೀತ ಬಳಲಿಕೆ, ನೋವು ಎದ್ದು ಕಾಣುತ್ತಿತ್ತು. ವೇದಾಂತ್ ಅವಳನ್ನು ಹಿಂಬದಿಯ ಸೀಟ್ನಲ್ಲಿ ಮಲಗಿಸಿ ಅವಳ ತಲೆಯನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡ. ಅವಳ ತಲೆಯನ್ನು ಮೃದುವಾಗಿ ನೇವರಿಸುತ್ತಾ ಕುಳಿತಿದ್ದ ವೇದಾಂತ್. ಜಯಂತಿಯವರು ಡ್ರೈವರ್ ಪಕ್ಕದಲ್ಲಿದ್ದ ಮುಂದಿನ ಸೀಟಿನಲ್ಲಿ ಕುಳಿತರು. ಹೊಟ್ಟೆ ಸಂಕಟ ಅಂತ ಹೇಳ್ತಾ ಇದ್ದಾಳೆ. ಹೊಟ್ಟೆ ಸಂಕಟ ಅಂದರೆ ಈ ಹುಡುಗಿ ಏನಾದರೂ ಮಾಡಿಕೊಂಡಾಳಾ ಹೇಗೆ ಎಂದು ಯೋಚಿಸುತ್ತಿದ್ದರು. ನಂಗೊಂದು ಅರ್ಥ ಆಗ್ತಾ ಇಲ್ಲ. ಜಯಂತಿಯವರು ಹಿಂದಿನ ದಿನ ಮಗಳು ತಮ್ಮ ಬಳಿ ಹೇಳಿಕೊಂಡದ್ದನ್ನು ಜ್ಞಾಪಿಸಿಕೊಂಡು ಈಗ ಹೇಳಿದರು. ತಾನು ಅವಳ ಮಾತನ್ನು ಆಳವಾಗಿ ಪರಿಗಣಿಸಲೇ ಇಲ್ಲ. ಅದು ತಾನು ಮಾಡಿದ ತಪ್ಪಾ? ಅವಳು ಹಿಂದಿನ ದಿನ ಹೇಳಿದ ಮಾತಿನ ಅರ್ಥವಾದರೂ ಏನು? ಯೋಚಿಸತೊಡಗಿದರು ಜಯಂತಿ. ಅಂದರೆ ನಂಗೆ ಈಗ ನಿನ್ನೆ ನನ್ನ ಮಗಳು ಹೇಳಿದ್ದೇ ಜ್ಞಾಪಕಕ್ಕೆ ಬರ್ತಾ ಇದೆ. ಮದುವೆಯ ಹಿಂದಿನ ದಿನ ಅಮ್ಮ, ನಾನಿನ್ನು ಮುಂದೆ ಈ ಮನೆಗೆ ಬರಲ್ಲ. ನಾಳೆಯಿಂದ ನಂಗೂ ಈ ಮನೆಗೂ ಇರೋ ಸಂಬಂಧ ಮುಗಿದು ಹೋಯಿತು. ನಾನು ನಿಮಗಾರಿಗೂ ಬೇಡ ಅಂತ ಅಲ್ವಾ ನನ್ನ ಮದುವೆ ಮಾಡಿ ಈ ಮನೆಯಿಂದ ಪರ್ಮನೆಂಟಾಗಿ ಕಳುಹಿಸಿಕೊಡ್ತಾ ಇರೋದು. ನಾನು ನಿನ್ನ ಬಿಟ್ಟು ದೂರ, ತುಂಬ ದೂರ ಹೊರಟು ಹೋಗ್ತಾ ಇದ್ದೀನಿ. ಇನ್ಯಾವತ್ತೂ ನಮ್ಮಿಬ್ಬರ ಭೇಟಿ ಸಾಧ್ಯ ಆಗುತ್ತೋ ಇಲ್ವೋ. ನಾನು ನಿನ್ನಿಂದ ದೂರ ಹೋಗ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ನೀನು ಬೇಜಾರು ಮಾಡ್ಕೋಬಾರ್ದಮ್ಮ, ಹಾಗಂತ ಮಾತು ಕೊಡಮ್ಮ ಅಂತ ನಿನ್ನೆ ಹೇಳಿದ್ಲು. ನಿನ್ನ ಬಿಟ್ಟು ಹೊರಟು ಹೋಗ್ತಾ ಇದ್ದೀನಿ. ನಂಗೋಸ್ಕರ ಯಾವುದೇ ಕಾರಣಕ್ಕೂ ನೀನು ದುಃಖ ಪಡಬಾರ್ದು.
ನಂಗೊಂದು ಆಸೆ ಆಗ್ತಾ ಇದೆ. ಕೊನೆಯ ಬಾರಿ ನಿನ್ನ ಮಡಿಲಲ್ಲಿ ಮಲಗಬೇಕು ಅಂತ ತುಂಬ ಆಸೆ ಆಗ್ತಾ ಇದೆಯಮ್ಮ. ಇವತ್ತು ಒಂದಿನ ನಿನ್ನ ಮಡಿಲಲ್ಲಿ ಮಲಗ್ತೀನಿ, ಆಮೇಲೆ ಯಾವತ್ತೂ ಕೇಳಲ್ಲ ಎಂದವಳು ಹಿಂದಿನ ದಿನ ರಾತ್ರಿ ಮಲಗುವ ಮೊದಲೇ ಅರ್ಧ ಗಂಟೆ ತಾಯಿಯ ಮಡಿಲಲ್ಲೇ ಮಲಗಿಕೊಂಡು ಅವರ ಮುಖವನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಆಗಲೇ ಪತಿ ಕರೆದು ಏನೋ ಹೇಳಿದ್ದರಿಂದ ಅವಳನ್ನು ತಮ್ಮ ಮಡಿಲಿನಿಂದ ಕೆಳಗೆ ಮಲಗಿಸಿ ಜಯಂತಿಯವರು ಹೊರಟು ಹೋಗಿದ್ದರು. ಆಮೇಲೆ ಅವಳೇನು ಮಾಡಿದಳು ಎಂದು ಜಯಂತಿಯವರು ನೋಡಿರಲಿಲ್ಲ. ಹಾಗಾದರೆ ಸಾನು ಏನಾದರೂ? ಜಯಂತಿಯವರಿಂದ ಮುಂದೆ ಯೋಚಿಸಲೇ ಸಾಧ್ಯವಾಗಲಿಲ್ಲ. ಇಂದು ಜಯಂತಿಯವರು ಎಷ್ಟು ಆತಂಕಗೊಂಡಿದ್ದರೆಂದರೆ ಆತಂಕದಿಂದಾಗಿ ಅವರ ಮೈ ನಡುಗುತ್ತಿತ್ತು. ವೇದಾಂತ್ ತನ್ನ ಮಡಿಲಲ್ಲಿ ಮಲಗಿದ್ದ ಸನ್ನಿಧಿಯನ್ನು ಸಾನು ಸಾನು ಎಂದು ಕರೆಯುತ್ತಿದ್ದ. ಅವಳು ಕಣ್ಣುಮುಚ್ಚಿ ಮಲಗಿದ್ದಳು. ಅವನ ಕರೆಗೆ ಸ್ಪಂದಿಸುತ್ತಿರಲಿಲ್ಲ. ಸ್ವಲ್ಪ ಇನ್ನೂ ಫಾಸ್ಟಾಗಿ ಹೋಗಪ್ಪ ಡ್ರೈವರ್ ಬಳಿ ಹೇಳಿದ ವೇದಾಂತ್. ಅವಳು ನೋವಿನಿಂದ ಮುಲುಗುಟ್ಟುವುದು ನೋಡಲು ಸಾಧ್ಯವಾಗುತ್ತಿಲ್ಲ ವೇದಾಂತ್ಗೆ. ಅವನು ಮೃದುವಾಗಿ ಅವಳ ಕೆನ್ನೆ ಸವರುತ್ತಾ, ಹೊಟ್ಟೆ ತುಂಬಾ ನೋವಾಗ್ತಿದೆಯಾ ಮರಿ? ಈಗ ಇನ್ನೇನು 2 ನಿಮಿಷ ಅಷ್ಟೇ, ಹಾಸ್ಪಿಟಲ್ಗೆ ತಲುಪಿಬಿಡ್ತೀವಿ. ನಿಂಗೆ ಏನೂ ಆಗಲ್ಲ, ಧೈರ್ಯವಾಗಿರು ಎಂದು ಅವಳಿಗೆ ಧೈರ್ಯ ತುಂಬಿದರು. ಅವಳ ನೋವು ಕಂಡು ಅವನ ಕಣ್ಣು ತುಂಬಿ ಬಂದಿದ್ದವು. ಅವನ ಕಣ್ಣಿನಿಂದ ಹರಿದ ಬಿಸಿ ಕಣ್ಣೀರು ಅವನ ಮಡಿಲಲ್ಲಿ ಮಲಗಿದ್ದ ಸನ್ನಿಧಿಯ ಕೆನ್ನೆಯ ಮೇಲೆ ಉರುಳಿತು. ಮುಚ್ಚಿದ ಅವಳ ಕಣ್ಣು ಒಂದು ಕ್ಷಣ ತೆರೆದು ಅವನ ಮುಖವನ್ನೇ ನೋಡಿ ಮತ್ತೆ ಮುಚ್ಚಿಕೊಂಡಿತು. ಕಣ್ಮುಚ್ಚಿ ಅವನ ಮಡಿಲಲ್ಲೇ ಮಲಗಿಕೊಂಡಿದ್ದಳು ಸನ್ನಿಧಿ. ಅವರನ್ನು ಹೊತ್ತ ಕಾರು ಹಾಸ್ಪಿಟಲ್ನತ್ತ ವೇಗವಾಗಿ ಚಲಿಸುತ್ತಿತ್ತು. ಮತ್ತೆ 10 ನಿಮಿಷಗಳಲ್ಲಿ ಅವರು ಹಾಸ್ಪಿಟಲ್ ತಲುಪಿದ್ದರು. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ವೇದಾಂತ್ ಹಾಸ್ಪಿಟಲ್ನ ಒಳಗೆ ಪ್ರವೇಶಿಸಿದ್ದ. ಸ್ವಲ್ಪ ಎಮರ್ಜೆನ್ಸಿ, ಬೇಗ ಅಟೆಂಡ್ ಮಾಡೋಕೆ ಹೇಳ್ಬೇಕು ಎಂದು ಹೇಳಿದ್ದರಿಂದ ತಕ್ಷಣವೇ ವೈದ್ಯರು ಅವಳನ್ನು ಅಟೆಂಡ್ ಮಾಡಿದ್ದರು. ಅವಳನ್ನು ತಪಾಸಣೆ ಮಾಡಲೆಂದು ವೈದ್ಯರು ಒಳಗೆ ಕರೆದೊಯ್ದರು. ಉಳಿದವರೆಲ್ಲ ಹೊರಗೆ ವೈದ್ಯರು ಏನು ಹೇಳುತ್ತಾರೆ ಎಂದು ತುಂಬಾ ಆತಂಕದಿಂದಲೇ ಮುಚ್ಚಿದ ಬಾಗಿಲಿನ ಹೊರಗೆ ಕಾಯುತ್ತಾ ಕುಳಿತಿದ್ದರು. ಅಷ್ಟರಲ್ಲಿ ವೇದಾಂತ್ನ ತಂದೆ ತಾಯಿ, ಸನ್ನಿಧಿಯ ತಂದೆ ಅಣ್ಣ ಎಲ್ಲರೂ ಹಾಸ್ಪಿಟಲ್ಗೆ ಬಂದಿದ್ದರು. ಎಲ್ಲರ ಮುಖದಲ್ಲೂ ಆತಂಕ ಎದ್ದು ಕಾಣುತ್ತಿತ್ತು. ನಿಮಿಷಗಳು ಉರುಳಿದವು. ಅಷ್ಟರಲ್ಲಿ ಆ ಡೋರ್ ಓಪನ್ ಆಗಿ ನರ್ಸೊಬ್ಬಳು ಹೊರಗೆ ಬಂದಿದ್ದಳು. ಕೂಡ್ಲೇ ಈ ಮೆಡಿಸಿನ್ ತಗೊಂಡು ಬಂದು ಕೊಡ್ಬೇಕಂತೆ ಎಂದು ಒಂದು ಚೀಟಿಯನ್ನು ತಂದು ವೇದಾಂತ್ನ ಕೈಗೆ ಕೊಟ್ಟಿದ್ದಳು. ಅವನು ಆ ಚೀಟಿಯಲ್ಲಿ ಬರೆದಿದ್ದ ಮೆಡಿಸಿನ್ ಮೇಲೆ ಕಣ್ಣಾಡಿಸುತ್ತಾ ಮೆಡಿಸಿನ್ ತರಲೆಂದು ಅಲ್ಲೇ ಹತ್ತಿರದಲ್ಲೇ ಇದ್ದ ಮೆಡಿಕಲ್ ಶಾಪ್ಗೆ ಓಡಿದ. ಆಗ ಜಯಂತಿಯವರು ನರ್ಸ್ ಬಳಿ ಬಂದು, ಏನಾಗಿದೆ ಅಂತೆ ನನ್ನ ಕಂದಂಗೆ? ಡಾಕ್ಟರ್ ಏನು ಹೇಳಿದ್ರು? ಈಗ ಹೇಗಿದ್ದಾಳೆ ಎಂದು ಆತಂಕದಿಂದಲೇ ವಿಚಾರಿಸಿದರು. ಅವರ ಕಣ್ಣುಗಳು ತುಂಬಿ ಬರುತ್ತಿದ್ದವು. ಟೆನ್ಷನ್ ಮಾಡ್ಕೋಬೇಡಿ, ಏನೂ ಆಗಲ್ಲ. ಡಾಕ್ಟರ್ ಈಗಲೇ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಕೆಲವು ಮೆಡಿಸಿನ್ ಕೊಡಬೇಕಾಗಿದೆ ಎಂದು ಹೇಳಿ ಮತ್ತೆ ಆ ರೂಮ್ನ ಒಳಗೆ ಹೋದಳು ನರ್ಸ್. ಅಷ್ಟರಲ್ಲಿ ವೇದಾಂತ್ ಏದುಸಿರು ಬಿಡುತ್ತಾ ಔಷಧಿಗಳನ್ನು ಹಿಡಿದು ಬಂದಿದ್ದ. ಮನೆಯವರೆಲ್ಲ ವೈದ್ಯರು ಏನು ಹೇಳುತ್ತಾರೆ ಎಂದು ತಿಳಿಯುವ ಕುತೂಹಲದಿಂದ ಆತಂಕದಿಂದಲೇ ವೈದ್ಯರು ಆ ರೂಮ್ನಿಂದ ಹೊರಬರುವುದನ್ನೇ ಆತಂಕದಿಂದಲೇ ಕಾಯುತ್ತಾ ಕುಳಿತಿದ್ದರು. ಹಾಗಾದರೆ ಸನ್ನಿಧಿಗೆ ಏನಾಗಿದೆ? ಅನಿವಾರ್ಯ ಕಾರಣದಿಂದಾಗಿ ಇವತ್ತು ಪುಟ್ಟ ವಿಡಿಯೋವನ್ನು ಹಾಕೋಕೆ ಸಾಧ್ಯ ಆಗ್ತಾ ಇದೆ, ಸಾರಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.